ಸ್ನೇಹಿತರೆ, ಕಣ್ಣೀರು ಹಾಕ್ತಿದ್ದಾನೆ, ಎದೆ ಮೇಲೆ ಕೈ ಇಟ್ಕೊಂಡು ಕೊಳೋ ಅಂತ ಅಳ್ತಿದ್ದಾನೆ. ಈತನ ಈ ದುಃಖ ಆಕ್ರಂದನಕ್ಕೆ ಕಾರಣ ಯಾರು ಗೊತ್ತಾ? ಈಕೆನೇ ನೋಡಿ. ಗಂಡ ಮಕ್ಕಳನ್ನ ಬಿಟ್ಟು ಲವ್ವರ್ ಜೊತೆಗೆ ಜೂಟಾದವಳು. ಹೆಸರು ಲೀಲಾವತಿ. ಆನೇಕಲ್ ತಾಲೂಕಿನ ಬನ್ನೇರುಘಟ್ಟ ಸಮೀಪದ ಜೆಲ್ಲಿ ಮಿಷನ್ ನಿವಾಸಿ. ಈಕೆ ಹನ್ನೊಂದು ವರ್ಷಗಳ ಹಿಂದೆ ಬಸವನಪುರದ ನಿವಾಸಿ ಮಂಜುನಾಥ್ ಎಂಬಾತನನ್ನ ಪ್ರೀತಿಸಿ ಮದುವೆಯಾಗಿದ್ಲು. ಇದು ಲೀಲಾವತಿಗೆ ಎರಡನೇ ಮದುವೆಯಾಗಿತ್ತು. ಮೊದಲನೇ ಗಂಡನನ್ನ ಬಿಟ್ಟು ಬಂದು ಕ್ಯಾಬ್ ಡ್ರೈವರ್ ಮಂಜುನಾಥನ ಕೈ ಹಿಡಿದಿದ್ಲು ಈಕೆ. ಈ ದಂಪತಿಗೆ ಮೂವರು ಮಕ್ಕಳಿದ್ದು ಸಂಸಾರ ಅನ್ಯೋನ್ಯವಾಗಿ ಸಾಗಿತ್ತು. ನನ್ನ ಪತ್ನಿ ದೇವತೆಯಂತೋಳು ಅಂತ ನಂಬಿದ್ದ ಆತ. ಆದ್ರೆ ಈ ಮಂಜುನಾಥನ ನಂಬಿಕೆ ಕುರುಡು ನಂಬಿಕೆ ಅಂತ ಗೊತ್ತಾಗೋ ದಿನ ಬಂದಾಗಿತ್ತು. ಯಾಕೆಂದ್ರೆ ಅದಾಗಲೇ ಇವರಿಬ್ಬರ ದಾಂಪತ್ಯ ಮುರಿಯೋಕೆ ಅಂತ ಒಬ್ಬನ ಎಂಟ್ರಿಯಾಗಿತ್ತು. ಆತನೇ ಈ ಸಂತೋಷ. ಗಂಡನಿಗೆ ಗೊತ್ತಾಗದ ಹಾಗೆ ಈತನೊಂದಿಗೆ ಅಕ್ರಮ ಸಂಬಂಧ ಶುರು ಮಾಡಿಕೊಂಡಿದ್ಲು ಈ ಲೀಲಾ. ಇವರಿಬ್ಬರದ್ದು ಸಂತು ಲೀಲಾ ವಿನೋದವಾದ್ರೆ ಮಂಜುನಾಥನ ಕತೆ ಮಾತ್ರ ಗೋವಿಂದ ಗೋವಿಂದ. ಪತಿರಾಯ ಮಂಜುನಾಥನಿಗೆ ಗೊತ್ತೇ ಆಗದಂತೆ ಈ Leelavathi ಸಂತೋಷನ ಪ್ರೇಮ ಸಮುದ್ರದಲ್ಲಿ ಬಿದ್ದಾಗಿತ್ತು. ಎರಡು ವರ್ಷಗಳ ಹಿಂದೆಯೇ ಬಸವನಪುರದ ನಿವಾಸಿ ಸಂತೋಷ್ ಜೊತೆ ಸಲುಗೆ ಬೆಳೆದಿದೆ. ಅಕ್ರಮ ಸಂಬಂಧ ಹುಟ್ಕೊಂಡಿದೆ. ಗಂಡ ರಾತ್ರಿ ಕೆಲಸಕ್ಕೆ ಹೋಗ್ತಾ ಇದ್ದಂತೆ ಲೀಲಾವತಿ ಪ್ರಿಯಕರನ ಜೊತೆ ಪಲ್ಲಂಗದಾಟ ಶುರು ಮಾಡ್ತಾ ಇದ್ಲು. ಆದ್ರೆ ಎಲ್ಲವಕ್ಕೂ ಒಂದು ಅಂತ್ಯ ಅಂತ ಇರ್ಲೇಬೇಕಲ್ವಾ? ಇತ್ತೀಚೆಗೆ ಪತ್ನಿ ನಡವಳಿಕೆ ಮೇಲೆ ಮಂಜುನಾಥನ್ಗೆ ಅನುಮಾನ ಶುರುವಾಗಿತ್ತು. ಈಕೆ ಮೊದಲಿನಂತೆ ಇಲ್ವಲ್ಲ ಅನ್ನಿಸೋಕೆ ಶುರುವಾಗಿತ್ತು. ಒಮ್ಮೆ ಈ ಅನುಮಾನದ ಬೇತಾಳ ಹೆಗಲೇರಿದ್ರೆ ಮುಗೀತು, ಅದು ಅಷ್ಟು ಸುಲಭವಾಗಿ ಹೋಗಲ್ಲ. ಅದ್ರಲ್ಲಿಯೂ ಈಕೆ ನಿಜವಾಗಿ ಅಕ್ರಮ ಸಂಬಂಧ ಇಟ್ಕೊಂಡಿದ್ರಿಂದ ಆತನಿಗೆ ಅನುಮಾನ ದಿನ ದಿನಕ್ಕೂ ಹೆಚ್ಚಾಯ್ತಾ ಹೋಯ್ತು. ಹೀಗಾಗಿ ಹೆಂಡತಿ ಲೀಲಾವತಿ ಮೇಲೆ ಕಣ್ಣಿಟ್ಟೇ ಇದ್ದ ಮಂಜುನಾಥ ಆಗಸ್ಟ್ ಮೂವತ್ತೊಂದರಂದು ಒಂದು ಪ್ಲಾನ್ ಮಾಡ್ತಾನೆ. ಕೆಲಸಕ್ಕೆ ಹೊರಗೆ ಹೋಗ್ತೇನೆಂದು ಪತ್ನಿ ಲೀಲಾವತಿಗೆ ಹೇಳಿ ಮನೆಯಿಂದ ಸ್ವಲ್ಪ ದೂರದಲ್ಲಿ ಕ್ಯಾಬ್ನ ಪಾರ್ಕ್ ಮಾಡಿ ಕಾದು ಕುಳಿತಿದ್ದ. ಆಗ ಪತ್ನಿ ಎಲ್ಲಿದ್ದೀಯಾ ಎಂದು ಫೋನ್ ಮಾಡಿ ಕೇಳಿದ್ದಾಳೆ. ಮಂಜುನಾಥ ಎಚ್ ಎ ಎಲ್ ಬಳಿ ಇದ್ದೇನೆ ಎಂದು ಸುಳ್ಳು ಹೇಳಿದ್ದಾನೆ. ಗಂಡ ದೂರ ಹೋಗಿದ್ದಾನೆ ಅಂತ ನಂಬಿದ ಲೀಲಾವತಿ ಕೂಡಲೇ ಪ್ರಿಯಕರ ಸಂತುಗೆ ಕರೆ ಮಾಡಿ ಮನೆಗೆ ಕರ್ಸ್ಕೊಂಡಿದ್ದಾಳೆ. ಇಬ್ಬರು ಸರಸ ಸಲ್ಲಾಪ ಶುರು ಮಾಡಿಕೊಂಡಿದ್ದಾರೆ. ಅದೇ ಸಮಯಕ್ಕೆ ಗಂಡ ಮನೆಗೆ ಎಂಟ್ರಿ ಕೊಟ್ಟಿದ್ದಾನೆ. ಅಗ್ನಿ ಸಾಕ್ಷಿಯಾಗಿ ಸಪ್ತಪತಿ ತುಳಿದು ಕೈ ಹಿಡಿದ ಪತ್ನಿ ಹನ್ನೊಂದು ವರ್ಷಗಳಿಂದ ಒಟ್ಟಿಗೆ ಸಂಸಾರ ನಡೆಸಿದಾಕೆ ಇನ್ನೊಬ್ಬನ ಜೊತೆಯಲ್ಲಿ ಇಂತಹ ಸ್ಥಿತಿಯಲ್ಲಿ ಕಂಡ್ರೆ ಹೇಗಾಗಿರಬಹುದು ಹೇಳಿ ಆತನ ಸ್ಥಿತಿ. ದೇವರೇ, ಯಾವ ಗಂಡಸಿಗೂ ಇಂತಹ ಶಿಕ್ಷೆ ಬೇಡ.
ಯಾವಾಗ ಮಂಜುನಾಥನ ಕೈಗೆ ಲೀಲಾವತಿ ಹಾಗೂ ಸಂತೋಷ್ ರೆಡ್ ಹ್ಯಾಂಡ್ ಆಗಿ ತಗ್ಲಾಕೊಂಡ್ರೋ ಆಗ ಗಂಡ ಹೆಂಡತಿ ಮಧ್ಯೆ ಜೋರು ಗಲಾಟೆಯಾಗಿದೆ. ಗಲಾಟೆ ಬೆನ್ನಲ್ಲೇ ಗಂಡ ಮಂಜುನಾಥ್ ಬನ್ನೇರುಘಟ್ಟ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾನೆ. ಈ ವೇಳೆ ಲೀಲಾವತಿ ತಾಳಿಯನ್ನ ಕಿತ್ತಾಕಿ ಮಂಜುನಾಥನ ಕೈಗೆ ಕೊಟ್ಟು ಲವ್ವರ್ ಜೊತೆ ಪರಾರಿಯಾಗಿದ್ದಾಳೆ. ನನ್ನ ಹೆಂಡತಿ ನನಗೆ ಬೇಕು, ಸಂತೋಷ್ ಆಕೆಯನ್ನ ನಂಬಿಸಿ ಮೋಸ ಮಾಡಿದ್ದಾನೆ, ನನಗೆ ನ್ಯಾಯ ಕೊಡಿಸಿ ಎಂದು ಮಂಜುನಾಥ್ ಕಣ್ಣೀರು ಹಾಕ್ತಾ ಇದ್ದಾನೆ. ಸದ್ಯ ಲೀಲಾವತಿ ಸಂತೋಷ್ ಜೊತೆ ಎಸ್ಕೇಪ್ ಆದ್ರೆ ಇತ್ತ ಅಮ್ಮನನ್ನ ನೆನೆದು ಮಕ್ಕಳು ಸಹ ಕಣ್ಣೀರಿಡ್ತಿವೆ. ಲೀಲಾವತಿ ಪರಸಂಗದ ಲೀಲೆಗೆ ಕುಟುಂಬದ ನೆಮ್ಮದಿಯೇ ಸರ್ವನಾಶವಾಗಿದೆ. ಸ್ನೇಹಿತರೆ, ಇದೆಲ್ಲವೂ ಮಂಜುನಾಥ್ ಹೇಳ್ತಾ ಇರೋ ಕತೆ, ಆತ ಮಾಡ್ತಾ ಇರೋ ಆರೋಪ. ಆದ್ರೆ ಇಲ್ಲಿ ಇಷ್ಟೇ ಆಗಿದ್ಯಾ? ಮಂಜುನಾಥನಿಗೆ ನಿಜಕ್ಕೂ ಅನ್ಯಾಯ ಆಗಿದ್ಯಾ? ಗಂಡನಿದ್ರೂ ಸಹ ಮತ್ತೊಬ್ಬನ ಜೊತೆ ಲೀಲಾ ಓಡಿ ಹೋಗಿರೋದ್ರ ಹಿಂದೆ ಬೇರೆ ಏನಾದ್ರೂ ಕಾರಣವಿದ್ಯಾ? ಇದಕ್ಕೆಲ್ಲ ಲೀಲಾವತಿ ಕಡೆಯಿಂದಲೇ ಉತ್ತರ ಬರಬೇಕಿದೆ. ಆದ್ರೆ ನಾವು ಈ ವಿಡಿಯೋ ರೆಕಾರ್ಡ್ ಮಾಡೋ ಟೈಮ್ನ ತನಕ ಲೀಲಾ ಇನ್ನೂ ಪತ್ತೆಯಾಗಿಲ್ಲ, ಆಕೆ ಕಡೆಯಿಂದಲೂ ಯಾವ ಉತ್ತರವೂ ಬಂದಿಲ್ಲ. ಸ್ನೇಹಿತರೆ, ಈ ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಇನ್ನಷ್ಟು ಕಂಟೆಂಟ್ಗಳಿಗಾಗಿ ನಮ್ಮ Mind Ledger Info ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.